ನಿರುದ್ಯೋಗಿಗಳಿಗೆಲ್ಲ ಸುವರ್ಣಾವಕಾಶ. ನಮ್ಮ ಕರ್ನಾಟಕದ ಲಕ್ಷಾಂತರ ನಿರುದ್ಯೋಗಿಗಳಿಗೆ Work From Home ಕೆಲಸ ಕೊಟ್ಟು ಕೈ ತುಂಬಾ ಸಂಬಳ ಕೊಡುತ್ತಿರುವ ಈ Dream Deal Group ಇಪ್ಪತ್ನಾಲ್ಕನೇ ಬ್ರಾಂಚ್ ನಮ್ಮ ಹಾಸನಲ್ಲಿ ಓಪನ್ ಆಗಿದೆ. ಈ ಕಾರ್ಯಕ್ರಮವನ್ನು ಅಧ್ಯಕ್ಷತೆ ವಹಿಸಿ ಉದ್ಘಾಟನೆ ಮಾಡಿದವರು ನಮ್ಮ ಹಾಸನ ಕ್ಷೇತ್ರದ ಶಾಸಕರಾದಂತಹ ಶ್ರೀ ಸ್ವರೂಪ್ ಪ್ರಕಾಶ್ ರವರು. ಈ Work From Home job ನ ಕರ್ನಾಟಕದಲ್ಲಿ ತುಂಬಾ ಜನ ಮಾಡ್ತಿದಾರಂತೆ. ಇಲ್ಲಿ ಬಂದ ಕೇಳಿದಾಗ ನನಗೂ ಅನಿಸ್ತು, ನಾವು ಕೂಡ ಮಾಡ್ಬೋದು ಅಂತ. ಇದಕ್ಕೆ education S L C, P U C, degree ಆಗಿರ್ಲೇಬೇಕು ಅಂತ ಏನಿಲ್ಲ. ಈ ಕೆಲಸನ ಆಲ್ರೆಡಿ ಓದಿರೋರು ಮಾಡ್ತಿದ್ದಾರೆ, ಓದ್ಲಿದವರು ಮಾಡ್ತಿದ್ದಾರೆ. ಯಾರು ಯಾರು ಬೇಕಾದ್ರೂ ಮನೇಲಿ ಕುತ್ಕೊಂಡು ಈ ಕೆಲಸನ ಆರಾಮಾಗಿ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ಕೆಲಸ ಮಾಡಬೇಕು ಅಂತ ಇಷ್ಟ ಇದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಮ್ಮದು Dream Deal Group ಅಂತ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ. ಹತ್ರ ಹತ್ರ ಈಗ ಒಂದೂವರೆ ವರ್ಷ ಆಗ್ತಾ ಬಂತು. ಈಗ ಸ್ಟಾರ್ಟಿಂಗಲ್ಲಿ ಒಂದು ಮೂರು ಬ್ರಾಂಚಸ್ ಆಫೀಸ್ ಇತ್ತು. ಈಗ ಹತ್ರ ಹತ್ರ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡರಿಂದ ಮೂವತ್ತು ಬ್ರಾಂಚ್ ಆಫೀಸ್ ಆಲ್ರೆಡಿ ಆಗಿದೆ.
ಇವತ್ತು ನೋಡ್ತಾ ಇರ್ಬೋದು ನೀವು, ಡಿಗ್ರಿ ಮಾಡಿರ್ಬೋದು ಅಥವಾ ಡಬಲ್ ಡಿಗ್ರಿ ಮಾಡಿರ್ಬೋದು, tenth standard, P U C, ಏನೋ ಏನ್ ಬೇಕಾದ್ರೂ ಮಾಡ್ಬೋದು. ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ ರೂಪಾಯಿಗೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ.
Work From Home, ಎಷ್ಟೋ ಮಂದಿ ಇವಾಗ ಮನೆಯಲ್ಲಿ ಕೂತೇ ಈ ಬಿಸ್ನೆಸ್ಸನ್ನು ಮಾಡುವಂಥ ಅವಕಾಶ ಈ ಡ್ರೀಮ್ ಡೀಲ್ ಮುಖಾಂತರ ಆ, ಸಿಗ್ತಾ ಇದೆ. ಅದೇ ರೀತಿ.
ಮೇಡಮ್, ಇದು ಎಜುಕೇಶನ್ ಏನಿರಬೇಕು?
ಎಜುಕೇಷನ್ ಅಂತ ಏನಿಲ್ಲ, ಯಾರು ಬೇಕಾದರೂ ಕೂಡ ಇದು ಆಪರ್ಚುನಿಟಿ ಅಂತ ಬಂದಿದೆ. ಯಾರು ಬೇಕಾದರೂ ದುಡಿಬೋದು, ಯಾರು ಬೇಕಾದರೂ ಮಾಡ್ಬೋದು. ಮನೇಲೂ ಕೂತ್ಕೊಂಡು ಕೂಡ ಇನ್ಕಮ್ ಮಾಡ್ಬೋದು. ತುಂಬ ದೊಡ್ಡ ಮಟ್ಟಕ್ಕೆ ಇದೆ ಡ್ರೀಮ್ ಡೀಲ್ ಅನ್ನೋದು. ಇವತ್ತಿಲ್ಲ ನಾಳೆ ನಾವು ಮೋಸ ಹೋಗ್ತೀವಿ, ಹಾಗೆ ಹೀಗೆ ಅಂತ ಹೇಳೋದೆಲ್ಲ ಸುಮ್ಮನೆ, ಅದು ಚೀಟಿಂಗ್ ಕೆಲಸ ಅಂತ ಹೇಳ್ತಾರೆ. ನಮ್ಮ ಡ್ರೀಮ್ ಡೀಲಲ್ಲಿ ಕಾಲಿಟ್ಟಾಗ ಮುಂದೆ ಏನು ಬರುತ್ತೆ, ಏನಾಗುತ್ತೆ ಅನ್ನೋದು ಅರ್ಥ ಆಗುತ್ತೆ ಅವರಿಗೆ. ನಾವು ಕೂಡ ಇವತ್ತಿನವರೆಗೂ ಮನೇಲೇ ಕೂತ್ಕೊಂಡು ಕೂಡ ವರ್ಕ್ ಮಾಡ್ತಾ ಇದೀವಿ.